ಹಲೋ ಹಾಯ್, ಇವತ್ತು ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೇವೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೇಕಂತಂದ್ರೆ ಇಲ್ಲೇ ಮೂರು ಗ್ಲಾಸ್ ಅನ್ನ ಮಾಡಿಟ್ಕೊಂಡನು. ಇದು ಆರಕ್ಕೆ ಇಟ್ಟಿದ್ರು, ಸ್ವಲ್ಪ ಉದುರ ಆಗ್ಬೇಕಿದು. ಆರಿದ್ದಿಂದ ಉದುರಾಕತಿ. ಮೂರು ವಾಟೆ ಧಾನ್ಯದು. ಆಮೇಲೆ ಇದಕ್ಕೆ ಏನೇನು ಬೇಕಂದ್ರೆ ಮಾವಿನಕಾಯಿ ಬೇಕು, ಆಮೇಲೆ ಉಳ್ಳಾಗಡ್ಡಿ, ಇದು ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ ಗಡ್ಡಿ. ಆಮೇಲೆ ಇದನ್ನು ಈ ಮಾವಿನಕಾಯಿದು ಈಗ ಒಂದು ಸ್ವಲ್ಪ ತೆರೆದೇನು ಇದನ್ನು ಇದನ್ನ ಇನ್ನೊಂದು ಸಲ ಎಲ್ಲ ಸ್ವಚ್ಛ ಹಿಂಗೆ ಕೊಯ್ಬೇಕು, ಇಂಥದ್ರಲ್ಲೆಲ್ಲ ಕೊಯ್ಬೇಕು. ಈ ಮ್ಯಾಗಿನ ತೊಗಟೆ ಎಲ್ಲ ತೆಗಿಬೇಕು. ಇದು ತೆಗೆದ ಹಿಂಗೆಲ್ಲ ತೆಗಿಬೇಕು, ಸ್ವಚ್ಛ ಮಾಡ್ಬೇಕು ಇದನ್ನು. ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾವಿನಕಾಯಿ ಹಾಕಿ ಮಾಡ್ಬೇಕು, ಭಾಳ ಚಲೋ ಆಕತಿ. ಇದೆಲ್ಲ ಒಗ್ಗ ಒಗ್ಗರಣೆ ಒಳಗೆ ಮಾಡಿ ಫ್ರೈ ಮಾಡಿ ಅನ್ನದ ಜೋಡಿ ಕಲಸ್ಬೇಕು, ಭಾಳ ಟೇಸ್ಟ್ ಆಕತಿ. ಹಿಂಗಾಗೈತಿ ಈಗ ಒಂದು ಮಾವಿನಕಾಯಿ, ದೊಡ್ಡ ಮಾವಿನಕಾಯಿ ಐತಿದು. ಇದನ್ನ ತೆರಿತೇನಂತ ಈಗ ಇದನ್ನ ಸೂಸ್ಲ ಮಾಡೋದು ಈಗ ಮಾವಿನಕಾಯಿ. ಈಗ ಸೀಸನ್ ಐತಿ, ಮಾವಿನಕಾಯಿ ಸೀಸನ್ದಾಗ ಇವನ್ ಉಪ್ಪಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿನ್ಬೋದು. ಈ ಥರ ಆಕತಿ ಸೂಸ್ಲ, ಇಷ್ಟು ಚಂದ ಆಕತಿ ಇದು. ಇದು ಒಂದು ಮಾವಿನಕಾಯಿ ಎಲ್ಲ ಪೂರ ಹಾಕ್ಬೇಕು. ಇದು ಮಾವಿನಕಾಯಿ ಸೂಸ್ಲ ಮಾಡಿದೆವು, ಈ ಥರ ಆಗೈತಿ ಅದು. ಇದನ್ನ ನಾವು ಎಣ್ಣೆ ಕಾಸಿ ಗ್ಯಾಸಿನ ಮ್ಯಾಗ ಇಟ್ಟು ಎಣ್ಣೆ ಕಾಸಿ ಇದನ್ನೆಲ್ಲ ಉಳ್ಳಾಗಡ್ಡಿ ಇದನ್ನೆಲ್ಲ ಕರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದ್ರ ಜೋಡಿ ಇದನ್ನು ಫ್ರೈ ಮಾಡ್ಬೇಕು. ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಬೇಕು. ಮಾಡಿ ಇದನ್ನು ಉಳ್ಳಾಗಡ್ಡಿನೂ ಇದನ್ನು ಮಾವಿನಕಾಯಿ ಸೂಸ್ಲಾನು ಫ್ರೈ ಮಾಡ್ಬೇಕು. ಮಾಡಿ ಚಿತ್ರಾನ್ನದಾಗ ಕಲಸ್ಬೇಕು. ಈಗ ಒಗ್ಗರಣೆ ಹೆಂಗೆ ಹಾಕೋದು ಅನ್ನೋದು ಹೇಳ್ಕೊಡ್ತೇವೆ.
ಎರಡು ಸ್ಪೂನ್ ಎಣ್ಣೆ ಹಾಕಿದೆವು. ಈಗ ಸಾಸಿವೆ ಹಾಕ್ಬೇಕು ಒಂದು ಚಮಚದಷ್ಟು. ಆಮೇಲೆ ಒಂದು ಮುಟ್ಟಿಗೆ ಅಷ್ಟು ಶೇಂಗಾ ಕಾಳು ಇನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ಚಟಪಟ ಅಂಥೇಳಿ. ಹಸಿಮೆಣಸಿನ್ಕಾಯಿ ಒಂದು ಐದಾರು ಹಾಕಿದೆನು. ಉಳ್ಳಾಗಡ್ಡಿ ಒಂದು ದೊಡ್ಡ ಉಳ್ಳಾಗಡ್ಡಿ ಹೆಂಚಿದೆನು. ಒಂದು ಸ್ಪೂನ ಸಾಲ್ಟ್ ಹಾಕಿದೆವು. ಉಳ್ಳಾಗಡ್ಡಿ ರೀ ಹಸಿಮೆಣಸಿನ್ಕಾಯಿ ಫ್ರೈ ಆಗ್ತಾವ ತಗೊಡ ಉಪ್ಪು ಹಾಕೋದ್ರಿಂದ. ಆಮೇಲೆ ಕರಿಬೇವು ಒಂದು ಎರಡು ಕಡ್ಡಿ ಹಾಕಿದೆನು. ಒಂದು ಸ್ಪೂನ್ ಅರಿಶಿನ ಪುಡಿ. ಎಣ್ಣೆಯಾಗ ಚೆಂದಾಗಿ ಫ್ರೈ ಮಾಡಬೇಕು. ಇದು ಒಂದು ಮಾವಿನಕಾಯಿದ್ದ ಸೂಸ್ಲು ಒಗ್ಗರಣೆ ಒಳಗೆ ಹಾಕಿ ಫ್ರೈ ಮಾಡೋದು. ಚಲೋತ್ತಾಗಿ ಫ್ರೈ ಮಾಡೋದು. ಮಾಡಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡೋದು.
ಹ್ಞೂ ಇದು ಎಣ್ಣೆ ಒಳಗೆಲ್ಲ ಫ್ರೈ ಮಾಡಿದ್ದೇವೆ ಈಗ. ಇನ್ನು ಮ್ಯಾಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು. ಇದಾಗೈತಿ ಈಗ. ಇನ್ನು ಅನ್ನ ಹಾಕ್ಬೇಕಿಲ್ಲ, ಉದುರಿ ಅನ್ನ ಇರ್ಬೇಕಿದು, ಅಂದ್ರೆ ಮಾವಿನಕಾಯಿ ಚಿತ್ರಾನ್ನ ಚಲೋ ಆಕತಿ. ಇದನ್ನೆಲ್ಲ ಅನ್ನ ಹಾಕಿ ಕಲಸ್ಬೇಕು ಈಗ.
One, two, three, four, five, six, seven, eight, nine, ten.
ಹಿಂಗೆ ಉದುರ ಅನ್ನ ಇರ್ಬೇಕದು.
One, one, two, three, four, five, six, seven, eight, nine, ten, eleven. One, two, three, five, six, seven, eight, nine, ten, eleven.
ಇದು ಒಂದು ಸ್ಪೂನ್ ಸಕ್ಕರೆ ಹಾಕ್ಬೇಕು ಈಗ. ಮಾವಿನಕಾಯಿ ಹುಳಿ ಹಾಕಿರ್ತವಲ್ಲ, ಸ್ವಲ್ಪ ಹುಳಿ ಆಗಿರ್ತೈತಿ, ಅದ್ರ ಸಂಬಂಧ ಒಂದು ಚಮಚೆ ಸಕ್ಕರೆ ಹಾಕಿರಿ. ಸಕ್ಕರೆ ಹಾಕಿ ಕಲಸಾಡ್ಬೇಕು. ತಾಟಿಗೆ ಹಾಕೋಣ. ಇದು ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯ್ತು ಈಗ. ಇದು ಮಾಡಿ ನೋಡ್ರಿ, ಹೆಂಗಾಗೈತಿ ಹೇಳ್ರಿ. ಮತ್ತು ಇದು ಮಾವಿನಕಾಯಿ ಚಿತ್ರಾನ್ನ ಭಾಳ ಟೇಸ್ಟ್ ಆಕತಿ. ಇದು ಮಾವಿನಕಾಯಿ ಚಿತ್ರಾನ್ನ ಬಾಯಿ ಒಂದು ಸ್ವಲ್ಪ ಇದು ಆಗಿರ್ತೈತಲ್ಲ, ಆರಾಮದು ಇಲ್ದವ್ರಿಗೆ ಅದು ಇದನ್ನ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ಉಣ್ಣೋದ್ರಿಂದ ಭಾಳ ಟೇಸ್ಟ್ ಆಕತಿ. ಮತ್ತು ಇದು ಮಾಡಿ ನೋಡ್ರಿ, ಹೆಂಗಾಗೈತಿ ಹೇಳ್ರಿ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನು. ಬಾಯ್ ಬಾಯ್.